ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಆರೋಗ್ಯವೇ ಭಾಗ್ಯ ಎಂಬ ಗಾದೆಯಂತೆ ಆರೋಗ್ಯ ಚೆನ್ನಾಗಿದ್ದರೆ ತಾನೇ ಎಲ್ಲ ಸಾಧಿಸಲು ಸಾಧ್ಯ. ಸಾಧನೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಆದರೆ ಸಾಧಿಸುವ ಛಲ ಮನುಷ್ಯನಿಗಿರಬೇಕು. ಆರೋಗ್ಯ ಕೈ ಕೊಟ್ಟರೆ ಏನು ಮಾಡಲು ಆಗೋದಿಲ್ಲ. ಹೀಗಾಗಿ ಮನುಷ್ಯನಿಗೆ ಹಲವು ರೋಗಗಳು ಬರುವುದುಂಟು. ಅದರಲ್ಲಿ ಕಿಡ್ನಿ ಸ್ಟೋನ್, ಮೂತ್ರಪಿಂಡ ಇರ್ತಕ್ಕಂತಹ ಹರಳು, ಗ್ಲಾಡರ್ ಸ್ಟೋನ್ ಅಂತಕ್ಕಂಥದ್ದು ಪಿತ್ತಕೋಶದಲ್ಲಿರ್ತಕ್ಕಂಥ ಹರಳು. ಇದು ಕಿಡ್ನಿ ಸ್ಟೋನ್ ಇದೀಗ ಬಹಳ ಜನರಿಗೆ ಕಾಡ್ತಕ್ಕಂಥ ಒಂದು ಬಹುದೊಡ್ಡ ಸಮಸ್ಯೆ ಆಗಿದೆ. ಇದು ಆಸ್ಪತ್ರೆಯಲ್ಲಿ ಹೋಗಿ ಸಾವಿರಾರು ಖರ್ಚು ಮಾಡಿ ಲೇಸರ್ ಟ್ರೀಟ್ಮೆಂಟ್ ಆಗಲಿ, ಶಸ್ತ್ರಚಿಕಿತ್ಸೆ ಆಗಲಿ ಮಾಡಿಸಿಕೊಂಡವರು ಪುನಃ ಪುನಃ ಪದೇ ಈ ಕಿಡ್ನಿ ಸ್ಟೋನ್, ಗ್ಲಾಡರ್ ಸ್ಟೋನ್ಗೆ ಒಳಗಾಗುತ್ತಿದ್ದಾರೆ. ಹೀಗಾಗಿ ಕೇವಲ ಕಡಿಮೆ ವೆಚ್ಚದಲ್ಲಿ, ಅಂದರೆ 100-200 ರೂಪಾಯಿ ವೆಚ್ಚದಲ್ಲಿ ಈ ರೋಗಕ್ಕೆ ಚಿಕಿತ್ಸೆ ಸಿಗ್ತಕ್ಕಂಥದ್ದು ಬೀದರ್ ಜಿಲ್ಲಾ ಕೇಂದ್ರದಿಂದ ಕೇವಲ 17 ಕಿಲೋಮೀಟರ್ ಅಂತರದಲ್ಲಿರುವ ಸಿಕಿಂದ್ರಾಪುರ ಗ್ರಾಮದಲ್ಲಿ. ಆ ಗ್ರಾಮದಲ್ಲಿ ಆಯುರ್ವೇದಿಕ್, ದೇಸಿ ಆಯುರ್ವೇದಿಕ್ ಔಷಧಿ ನೀಡುವ ಮೂಲಕ ಬಾಬುರಾವ್ ಪಾಟೀಲ್ ಅವರು ನೂರಾರು ಜನರಿಗೆ ಈವರೆಗೆ ಕಿಡ್ನಿ ಸ್ಟೋನ್, ಗ್ಲಾಡರ್ ಸ್ಟೋನ್ ಅಂದರೆ ಪಿತ್ತಕೋಶದಲ್ಲಿರ್ತಕ್ಕಂಥ ಹರಳು ಮತ್ತು ಮೂತ್ರಪಿಂಡದಲ್ಲಿರ್ತಕ್ಕಂಥ ಹರಳುಗಳನ್ನು ಚಿಕಿತ್ಸೆ ಮೂಲಕ ಹೊರತೆಗೆದಿದ್ದಾರೆ. ಹೀಗಾಗಿ ಅಲ್ಲಿಗೆ ಕಲಬುರಗಿ, ಹೈದರಾಬಾದ್, ಬಾಂಬೆ, ನಾಂದೇಡ್, ಉದ್ಗೀರ್, ದೆಗ್ಲೂರು, ಬಿಜಾಪುರ್ ಸೇರಿದಂತೆ ಅನೇಕ ಜಿಲ್ಲೆಗಳಿಂದ, ಅನೇಕ ರಾಜ್ಯಗಳಿಂದ ಇಲ್ಲಿಗೆ ಬರುತ್ತಿದ್ದಾರೆ. ಬೆಳಗ್ಗೆ 7 ಗಂಟೆಯೊಳಗಾಗಿ ಈ ಔಷಧಿ ನೀಡ್ತಕ್ಕಂಥದ್ದು ವಿಶೇಷವಾಗಿದೆ. ಹೀಗಾಗಿ ಯಾವುದೇ ರೋಗಿಯು ಕಿಡ್ನಿ ಸ್ಟೋನ್, ಗ್ಲಾಡರ್ ಸ್ಟೋನ್ಗಳಿಗಾಗಿ ಬೆಳಗ್ಗೆ 7 ಗಂಟೆ ಒಳಗಾಗಿ ತಲುಪಬೇಕು. ಬೀದರ್ದಿಂದ ಹುಮ್ನಾಬಾದ್ಗೆ ಹೋಗುವ ರಸ್ತೆಯಲ್ಲಿರ್ತಕ್ಕಂತಹ 15 ಕಿಲೋಮೀಟರ್ ಅಂತರದಲ್ಲಿರುವ ಆಣದೂರು ಗ್ರಾಮ. ಆಣದೂರು ಗ್ರಾಮದ ಡಾಕ್ಟರ್ BR Ambedkar ಸರ್ಕಲ್ದಿಂದ ಕೇವಲ ಒಂದು 2 ಕಿಲೋಮೀಟರ್, 3 ಕಿಲೋಮೀಟರ್ ಒಳಗಡೆ ಹೋದರೆ ಅಲ್ಲಿ ಬರ್ತದೆ ಸಿಕಿಂದ್ರಾಪುರ್. ಅಲ್ಲಿ ಸಿಕಿಂದ್ರಾಪುರದಲ್ಲಿರ್ತಕ್ಕಂತಹ ಬಾಬುರಾವ್ ಪಾಟೀಲ್ ಮನೆ. ಅಲ್ಲಿ ಅವರು ಹಾಲಿನಲ್ಲಿ, ಅಂದರೆ ಒಂದು ಗ್ಲಾಸ್ ಹಾಲಿನಲ್ಲಿ ಆ ಔಷಧಿಯನ್ನು ಕೊಡ್ತಾರೆ. ಅದು ಒಂದು ತಿಂಗಳ ಒಳಗಾಗಿ ಆ ಹರಳು ಮಾಯ ಆಗುತ್ತದೆ, ಅಂದರೆ ಪುಡಿಯಾಗಿ ಅದು ಮೂತ್ರದ ಮೂಲಕ ಹೊರಹೋಗುತ್ತದೆ. ಅನೇಕ ವೈದ್ಯರುಗಳು ಬಂದು ಪರೀಕ್ಷೆಯನ್ನು ಮಾಡಿದ್ದಾರೆ, ರೋಗಿಗಳು ಕಳಿಸಿದ್ದಾರೆ. ಅವರ ಹರಳುಗಳು 13 ಮಿಲಿಮೀಟರ್, ಇನ್ನು ಕೆಲವರು 14 mm, 10 mm, 9 mm ಹರಳುಗಳಿರ್ತಕ್ಕಂತಹ ರೋಗಿಗಳು ಇಲ್ಲಿ ಕಿಡ್ನಿ ಸ್ಟೋನ್ ತಮಗೆ ಕಡಿಮೆಯಾಗಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ ಬೇರೊಬ್ಬ ರೋಗಿಗಳಿಗೆ ಕರೆದುಕೊಂಡು ಬಂದು ಅವರು ಕೂಡ ಗುಣಪಡಿಸುವಂತೆ ಮಾಡುತ್ತಿದ್ದಾರೆ. ಹೇಗೆ ತಡಬೇಕೆ? ಬೀದರ್ ನಗರದಿಂದ ಕೇವಲ 17 ಕಿಲೋಮೀಟರ್ ಅಂತರದಲ್ಲಿರುವ ಆಣದೂರು ಮೂಲಕ ಹುಮ್ನಾಬಾದ್ ರಸ್ತೆ ಸಿಕಿಂದ್ರಾಪುರದಲ್ಲಿರ್ತಕ್ಕಂತಹ ಬಾಬುರಾವ್ ಪಾಟೀಲ್ ಅವರಿಗೆ ಸಂಪರ್ಕ ಮಾಡಬೇಕು. ಸಂಪರ್ಕ ಮಾಡುವ ಸಂಖ್ಯೆ 9483977253, 9483977253. ಮತ್ತೊಮ್ಮೆ 9483977253. ಬಾಬುರಾವ್ ಪಾಟೀಲ್, ಸಿಕಿಂದ್ರಾಪುರ್ ಇವರಿಗೆ ಸಂಪರ್ಕ ಮಾಡ್ತಕ್ಕಂಥದ್ದು.
ಆಯುರ್ವೇದಿಕ್ ಬೀಜಗಳನ್ನು ಅವರು ಕುಟ್ಟುತ್ತಿದ್ದಾರೆ. ಕುಟ್ಟಿ ಅದನ್ನು ಕುಟ್ಟುತ್ತಾ ಕುಟ್ಟುತ್ತಾ ಪೌಡರ್ದಂತೆ ಮಾಡುತ್ತಾರೆ. ಅದನ್ನು ಒಂದು ಗ್ಲಾಸ್ ಹಾಲಿನಲ್ಲಿ ಕುಡಿಯಲು ಕೊಡುತ್ತಾರೆ. ಒಂದು ವೇಳೆ ರೋಗಿ ಹಾಲು ಕುಡಿಯದಿದ್ದರೆ ಅವರಿಗೆ ಒಂದು ಗ್ಲಾಸ್ ನೀರಿನಲ್ಲಿ ಈ ಔಷಧಿಯನ್ನು ಕೊಡುತ್ತಾರೆ. ಹೀಗೆ ನಿತ್ಯ ಬರ್ತಕ್ಕಂತಹ ರೋಗಿಗಳಿಗೆ ಅವರು ಈ ಆಯುರ್ವೇದಿಕ್ ಬೀಜಗಳನ್ನು ಕುಟ್ಟಿ ಕುಟ್ಟಿ ಪೌಡರ್ ಮಾಡಿ ಅದನ್ನು ಹಾಲಿನಲ್ಲಿ ಅಥವಾ ಹಾಲು ಕುಡಿಯದಿದ್ದಲ್ಲಿ ನೀರಿನಲ್ಲಿ ಕುಡಿಯಲು ಆ ಔಷಧದ ಪೌಡರ್ ಕಲಿಸಿ ಕೊಡುತ್ತಾರೆ. ಅದು ಒಂದು ತಿಂಗಳ ಒಳಗಾಗಿ ಮಾಯ ಆಗುತ್ತದೆ. ಅಂದರೆ ಅದು ಮೂತ್ರದ ಮೂಲಕ ಹೊರ ಹೋಗುತ್ತದೆ. ಹೀಗೆ ರೋಗಿ ಗುಣವಾಗುತ್ತಾರೆ.
ಎಲ್ಲ ನೀವು ನಿಮ್ಮ ಹೆಸರು ಅಡ್ಬೇಡ.
ಇದು ಕಾರ್ಡ್ ಮೇಲೆ ಕೊಡ್ತೀನಿ ತಗೋರಿ.
ಹಾ, ಕೊಡ್ರಿ, ಅದೆಲ್ಲ ಮಾಡೋದು.
ಪ್ರಚಾರ ಮಾಡಿ ಇಲ್ಲ, ಪ್ರಚಾರ ಮಾಡಿ.
ಯಾವ ಡಾಕ್ಟ್ರ್ ಬಂದರು ನಿಮ್ಮಲ್ಲಿ?
ನಮ್ಮ ಡಾಕ್ಟರ್ ಅವಿನಾಶ್ ಅಂತ ಹೇಳಿ ಬಂದಿರು.
ಹಾಂ.
ಅಲ್ಲಿ ಶಿವಶಂಕರ್ ಡಾಕ್ಟರ್ ಬ್ಯಾಲೊಳ್ಳಿ ಅಂತ ಹೇಳಿ ಬಂದಿರು.
ಹಾಂ.
ಒಬ್ಬರು ಗುಲ್ಬರ್ಗಾಲಿಂದ ಬಂದಿರು.
ಹಾಂ.
ಬಂದು ಇದು ಇಷ್ಟು ದಿವಸದಾಗ ಹೆಂಗೆ ಹೋಯ್ತದ ಅಂತ ಹೇಳಿ ನಮ್ಮ ಸರಿ.
ಏನಂತ ಕೇಳ್ಯಾರ? ಏನು ಕೇಳ್ಯಾರ ನಿಮ್ಗೆ?
ಈ ದಿವಸ ಹೆಂಗೆ ಹೋಯ್ತದ ಇದು?
ಏನು?
ಈ ಸ್ಟೋನ್ ನಿಮ್ಮ ಔಷಧ್ಯಾಕ 8 ದಿವಸದಾಗೆ ಹೆಂಗೆ ಹೋಯ್ತದ ಅಂತ ಹೇಳಿ ಕೇಳಿದ್ರೆ, ಇಲ್ರಿ, ನಾ ಕುಡ್ಲತ್ತೆ ಹೋಯ್ತದ ಅಂತಂದ್ರೆ, ನೋಡ್ರಿ ಅಂತ ಹೇಳಿ ಅವ್ರು ಏನ್ ಮಾಡ್ಯಾರ, ಬಂದು ಸ್ಕ್ಯಾನ್ ಮಾಡಿ ಗುಲ್ಬರ್ಗ ಡಾಕ್ಟ್ರು ಗುಲ್ಬರ್ಗ ಸ್ಕ್ಯಾನಿಂಗ್ ದುಕಾನಿಂದೇ ನನಗೆ ಫೋನ್ ಮಾಡ್ಯಾರ.
ಹಾಂ, ಎಲ್ಲಿ? ಹಾಂ. ಹಾಂ. ಹ್ಞೂ. ಹ್ಞೂ. ಪೇಷಂಟ್ದು?
ಪೇಷಂಟ್ದು.
ಹಾಂ.
ಅರೆ, ನಿಮ್ಮ ಔಷಧ ಸಕ್ಸಸ್ ಅದ ರೀ, ಕರೆಕ್ಟ್ ಅದ, ನಮ್ಗೆ ಪೂರಾ ಕ್ಲಿಯರ್ ಅದ.
ಹ್ಞೂ. ಯಾವ ಪೇಷಂಟ್ ಸ್ಕ್ಯಾನ್ ಮಾಡಿ ಕಳ್ಸ್ಯಾರ ಅವ್ರಿಗೆ ಮದ್ದು ತಗೊಳಕ್ ಕಳ್ಸ್ಯಾರ ನಿಮ್ಮಲ್ಲಿ ಔಷಧ ತಗೊಳಕ್?
ಹಾ, ಕಳ್ಸ್ಯಾರ.
ಗುಲ್ಬರ್ಗ ಬಂದಾರ ಅಲ್ಲಿ ಇಲ್ಲಿಗೆ?
ಗುಲ್ಬರ್ಗ ನಂಬರ್, ಗುಲ್ಬರ್ಗ, ಕೊಪ್ಪಳ, ಕುಷ್ಟ.
ಇಲ್ಲ, ಅವರು Patient, doctor patient.
ಹಾ, ಗುಲ್ಬರ್ಗಲ್ಲಿ.
ಹ್ಞೂ, ಬಂದು ತೊಗೊಂಡು ಹೋದ್ಮೇಲೆ ಅವ್ರಿಗೆ ಹೇಳ್ಯಾರ.
ಹೇಳ್ಯಾರ.
ಹಾಂ, ಎಷ್ಟು ದಿನ ಕಮ್ಮಿ ಆಗ್ಯದ ಅದು?
10 ದಿವಸ ರೀ.
10 ದಿವಸದಾಗೆ. ಗುಲ್ಬರ್ಗದ ಯಾವ ಡಾಕ್ಟರ್ ಅವರು?
ಅವ್ರ ಡಾಕ್ಟರ್ ಹೆಸರು ಗೊತ್ತಿಲ್ಲ.
ಗೊತ್ತಿಲ್ಲ. ಮತ್ತೆ ಯಾರು ಬಂದಿರು?
ಮತ್ತೆ ಇಲ್ಲಿ ಬೀದರ್ಲಿಂದ ಬಂದಿರು ಡಾಕ್ಟರ್ ಅವಿನಾಶ್ ಅಂತ ಹೇಳಿ.
ಹ್ಞೂ. ಹ್ಞೂ.
ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಮಾಡ್ತಾರ.
ಹ್ಞೂ, ಅವ್ರು ಯಾರಿಗೆ ಕಳ್ಸ್ಯಾರ ಪೇಷಂಟಿಗೆ?
ಪೇಷಂಟ್ ಅವ್ರ ಅಕ್ಕೋರಿಗೆ ಕರ್ಕೊಂಡ್ ಬಂದಿರು.
ಹ್ಞೂ.
ಮತ್ತು ಅದ್ರ ಬಾದ್ ಎಷ್ಟೋ ಮಂದಿಗೆ, ಒಂದು 10 ಮಂದಿಗೆ, 20 ಮಂದಿಗೆ ಅವ್ರು ಕಳ್ಸ್ಕೊಟ್ರು ಇಲ್ಲಿ ಹೋಗ್ರಿ ಅಂತ ಹೇಳಿ.
ಹ್ಞೂ, ಏನಂದ್ರು ಅವರು?
ಅದೇ ಇಲ್ಲಿ ಹೋಗಿ ಸಿಗಲ್ಪುರ್ಗೆ ಹೋಗಿ ಕಮ್ಮಿ ಆಯ್ತದ.
ಅವ್ರ ಮೆಡಿಸಿನ್ಕ?
ಅವ್ರ ಮೆಡಿಸಿನ್ಕಿಂತ ಇದೇ ಮೆಡಿಸಿನ್ ಸರಿಯಾಗದ.
ಅವ್ರ ಮೆಡಿಸಿನ್ ಎಷ್ಟು ಟ್ರೀಟ್ಮೆಂಟ್ ಎಷ್ಟು ದಿನ ಮಾಡ್ತಿರೋ, ಎಷ್ಟು ಗೋಲಿ?
ಅವ್ರು 3-3 ತಿಂಗಳು ಕೋರ್ಸ್ ಇರ್ತದಂತದು.
ಹ್ಞೂ.
ನಮ್ದು 8 ದಿವಸದಾಗ ಹೆಂಗೆ ಹೋಯ್ತದ ಅಂದ್ರೆ ಹೆಂಗೆ ಹೋಯ್ತದ ಅಂತೇಳಿ ಅಲ್ಲಿಂದ ಕಳ್ಸ್ಕೊಟ್ರು ಅವರು.
ಹ್ಞೂ. 3 ತಿಂಗಳು ಕೋರ್ಸಿನ ಹೋಯ್ತದ ಅವ್ರದ್ದು.
ಅವ್ರದ್ದು ಹೋಯ್ತದ, ನಮ್ದು 8 ದಿವಸದಾಗ ಹೋಯ್ತದ. ಆಯ್ತು. ಮತ್ತ ಇವರು ಇಲ್ಲಿ ಇದಕ್ಕೊಬ್ರು ಇರ್ತಾರ, ಮೈಲೂರ್ಕೊಬ್ರು ಇರ್ತಾರ ಡಾಕ್ಟರ್.
ಹ್ಞೂ ಹ್ಞೂ.
ಅವ್ರ ಭಾಳ ಮಂದಿ ಕಳ್ಸ್ಕೊಟ್ರ.
ಹ್ಞೂ.
ಆಯ್ತು, ಇಲ್ಲಿ ಸಾತುಳಿದಾಗ ಒಬ್ರು ಗಣಪತಿ ಡಾಕ್ಟರ್ ಅಂತ ಹೇಳದ, ಅವ್ರು ಕಳ್ಸ್ಕೊಟ್ರ.
ಹ್ಞೂ. ಹ್ಞೂ. ಅದು ಎಷ್ಟು ಎಷ್ಟು ವರ್ಷ ಹಿಡಿದು ಸೇವೆ ಮಾಡ್ತೀರಿ ಇದು?
ಬಾರತನ ಏನೂ ತಗೋಬಾರ್ದು. ನೀರ್, ಚಾ, ಹಾಲು, ಊಟ, ನಾಷ್ಟ ಏನೂ ಇಲ್ಲ.
ನೋಡ್ತಾನ ಅಂತ ಭಾರತ
ತಮ್ಮ ಹೆಸರು ಹೇಳ್ರಿ, ಮೊಬೈಲ್ ನಂಬರ್.
ಬಾರತನ.
ನಿಮ್ಮ.
ಬಾರತನ. ನನ್ನ ಹೆಸರು ಬಾಬುರಾವ್ ಪಾಟೀಲ್, ಸಿಕಂದ್ರಾಪುರ್, ತಾಲೂಕಾ, ಜಿಲ್ಲಾ ಬೀದರ್.
ಸಿಕನ್. Mobile number? ಹ್ಞೂ. ಹ್ಞೂ.
9483977253.
ಎಷ್ಟು mm ಅಂದ್ರೆ ನಿಮ್ಮದು?
ಅವ್ರಿಗೆ ತೋರ್ಸ ಅವ್ರಿಗೆ.
ಇಲ್ಲ, ಎಷ್ಟು mm ಐತೆ ನಿಮ್ಮದು?
ನಮ್ಮದು 10 mm.
ಹಾಂ, ಏನು ಹೆಸರು?
ನಂದು ಶ್ರೀಕಾಂತ್ ಅಂತ.
ಯಾ?
ಶ್ರೀಕಾಂತ್, ಶ್ರೀಕಾಂತ್.
ಎಲ್ಲಿಂದ ಬಂದ್ರಿ?
ಬಸವಕಲ್ಯಾಣಿಂದ.
ಹಾಂ, ನಿಮ್ದು ಎಷ್ಟಿತ್ತು ನೋಡ್ರಿ ಸ್ಟೋನು?
13 mm.
ಯಾವಾಗ ತೋರಿಸ್ಕೊಂಡ್ರಿ ನೀವು?
ನಾವು ಒಂದ್ 2 ತಿಂಗಳ ಕೆಳಗೆ ತೋರಿಸ್ಕೊಂಡಿದ್ದೆವು.
ಏನು ಹೆಸರು ನಿಮ್ಮದು?
ವಿವೇಕ್ ಅಂತ.
ಹಾಂ, ಎಲ್ಲಿರ್ತೀರಿ?
ನಾವು ಬೀದರ್.
ಇದರ ಎಷ್ಟು ದಿವಸ ಕಮ್ಮಿ ಆಯ್ತು ಈ ಸ್ಟೋನ್ ಹಳ್ಳ?
ಒಂದ್ ತಿಂಗಳದಾಗ ಹೋಗ್ಬಿಟ್ಟು.
ಹಾಂ, ಎಷ್ಟು mm ಇತ್ತು ನಿಮ್ಗೆ ಸ್ಟೋನ್?
13 mm.
ಪೂರ 13 mm?
ಹಾಂ.
ಪೂರ ಖಾಲಿ ಆಗ್ಯದ?
ಪೂರ ಖಾಲಿ.
ಅದಕ್ಕಿಂತ ಪೈಲೆ ಡಾಕ್ಟರ್ಗಳು ತೋರಿಸ್ಕೊಂಡ್ರೆ?
ಹಾ, ಸ್ಕ್ಯಾನಿಂಗ್ ಮಾಡ್ಸಿದ್ವಿ.
ಏನು ಮಾಡ್ತಾರೆ ಡಾಕ್ಟರ್ಗಳೆಲ್ಲ?
ಡಾಕ್ಟರ್ಗಳು ಅದೇ ಸ್ಕ್ಯಾನ್ ಮಾಡಿಸ್ ಆಪರೇಷನ್ ಮಾಡ್ಸಂದ್ರು. ನಾವು ಸೀದಾ ಈ ಕಡೆ ಬಂದ್ಬಿಟ್ಟೆವು. ಇವರು ಮತ್ತೆ ತಗೊಂಡು
ಅದು ಎಷ್ಟು ಖರ್ಚಾಗಿದೆ ನಿಮಗೆಲ್ಲ ಅದಕ್ಕಿಂತ ಮುಂಚೆ ಸ್ಟೋನ್ ಚೆಕ್ ಆದಾಗ?
ಒಂದ್ 6,000 ರೂಪಾಯಿ ಹಾಕಿವ್ ನಾವು ಅಲ್ಲಿ.
ಹಾಕಿರಿ.
ಸ್ಕ್ಯಾನಿಂಗ್.
ಕಮ್ಮಿ ಆಗಿಲ್ಲ?
ಕಮ್ಮಿ ಆಗಿಲ್ಲ.
ಗೋಲಿ ಕೊಟ್ಟರು, ಇಂಜೆಕ್ಷನ್ ಕೊಟ್ಟರು, ಏನು ಕಮ್ಮಿ ಆಗಿಲ್ಲ?
ಕಮ್ಮಿ ಆಗಿಲ್ಲ.
ಇವ್ರ ಹತ್ರ ಬಂದ್ರೆ ಪೂರಾ ಕಮ್ಮಿ ಆಯ್ತು?
ಪೂರ ಕಮ್ಮಿ ಆಗಿಲ್ಲ.
ಒಂದು ತಿಂಗಳದಾಗ?
ಒಂದ್ ತಿಂಗಳದಾಗ.
ಒಂದೇ ಸಲ ಕುಡಿದ್ರಿ?
ಹೋಗೇ ಬಿಟ್ಟದು.
ಒಂದೇ ಸಲ ಕುಡಿದ್ರಿ?
ಒಂದೇ ಸಲ ಕೊಡ್ತೇವೆ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.